ಸರ್, ಎಲ್ರಿಗೂ ನಮಸ್ಕಾರ. ಈಗಾಗಲೇ ನನ್ನ ಸ್ನೇಹಿತರು ಮಾತನಾಡಿದಂಥವರು 6 ಜನ ಈ ಒಂದು ಕಾರ್ಯಕ್ರಮದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಬಹುಶಃ ನಾನು ಹೆಚ್ಚು ಮಾತನಾಡುವಂಥದ್ದು ಎಷ್ಟು ಸೂಕ್ತನೋ ಇಲ್ಲೋ ಗೊತ್ತಿಲ್ಲ. ಈ ಕಾರ್ಯಕ್ರಮ ಕೇವಲ 8-10 ದಿವಸಗಳಲ್ಲಿ ಮಾತನಾಡಿ ಫೈನಲೈಸ್ ಮಾಡಿ ಕಾರ್ಯರೂಪಕ್ಕೆ ತರತಕ್ಕಂಥದಕ್ಕೆ ನಾವೆಲ್ಲರೂ ಸಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ಸಹಜವಾಗಿ ಪ್ರಶ್ನೆ ಉದ್ಭವ ಆಗುತ್ತೆ. ಮೊದಲನೇದು, HSR ಅಲ್ಲಿ ಯಾಕೆ ಮಾಡ್ತೀರಿ? ಈಗಾಗಲೇ ಉತ್ತರ ಅವರು ಹೇಳಿದ್ದಾರೆ. ಅದರಲ್ಲೂ ವಿಶೇಷವಾಗಿ ಈ ಒಂದು ಉದ್ಯಾನವನ 2016ರ ಯುಗಾದಿಯಂದು ನಾವು ಪ್ರಾರಂಭ ಮಾಡಿದಂಥದ್ದು. ಸುಮಾರು 1,000 ಕೋಟಿ ಬೆಲೆ ಬಾಳ್ತಕ್ಕಂಥ ಆಸ್ತಿಯನ್ನ ಉಳಿಸಿರುವಂಥದ್ದು. ಆ ಉದ್ಯಾನವನದಲ್ಲಿ ಒಂದು ಕೋಟಿ ವೆಚ್ಚದಲ್ಲಿ ಆಂಪಿ ಥಿಯೇಟರ್ ಇದೆ. ಮಹಿಳೆಯರಿಗೆ, ಮಕ್ಕಳಿಗೆ ಮತ್ತು ಪುರುಷರಿಗೆ 3 ಜಿಮ್ಗಳಿದ್ದಾವೆ. ಬುದ್ಧ ಮಂದಿರ ಇದೆ, ಕಲ್ಯಾಣಿಗಳಿದ್ದಾವೆ. ಒಂದು ರೌಂಡ್ ಆ ಒಂದು ಉದ್ಯಾನವನ ಹಾಕಿದ್ರೆ 1 ಕಿಲೋಮೀಟರ್ ಆಗುತ್ತೆ. ಪ್ರತಿದಿನ 1,000 ಜನ, ಬೆಳಗ್ಗೆ ಸಂಜೆ 1,000 ಜನ, 2,000ಕ್ಕೂ ಹೆಚ್ಚು ಜನ ಅಲ್ಲಿ ವಾಕರ್ಸ್ ಇರ್ತಾರೆ. ನಾವು ಆಗಾಗ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ನಡೆಸುವಂತ ಸಂದರ್ಭದಲ್ಲಿ ಪರ್ರೆಡ್ಡಿ ಅವರು ಈ ವಿಚಾರವನ್ನ ನನ್ನ ಮುಂದೆ ಪ್ರಸ್ತಾಪ ಮಾಡಿದ್ರು. ಶ್ರೀನಿವಾಸ್ರವರಿಗೆ ಈ ಯೋಚನೆ ಇದೆ, ಯೋಚನೆ ಮಾಡಬಹುದು ಅಂತ. ಸೊ ಹಾಗಾಗಿ ಇವತ್ತು ಇವರೆಲ್ಲರ ಸಹಕಾರದಿಂದ ಒಂದು ಕಾರ್ಯಕ್ರಮ ರೂಪುಗೊಳ್ಳುತ್ತಾ ಇದೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ರಾಜ್ಯದ ಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಕೇಳಿಕೊಂಡಿದ್ದೇವೆ, ಅವರು ಬರ್ತಾರೆ. ಅದರಲ್ಲಿ ಮುಖ್ಯ ಅತಿಥಿಗಳಾಗಿ ಶಿವರಾಜ್ ತಂಗಡಿಗೆ ಅವರು ಕನ್ನಡ ಮತ್ತು ಕಲ್ಚರ್ ಇಲಾಖೆಯ ಮಂತ್ರಿಗಳು, ಅವರು ಸಹ ಒಪ್ಪಿಗೆ ಕೊಟ್ಟಿದ್ದಾರೆ, ಅವರು ಸಹ ಬರ್ತಾರೆ. ಹೆಸರಾಂತ ಸಾಹಿತಿಗಳು, ಬರಹಗಾರಾಗಿರುವಂತ ಬರಗೂರು ರಾಮಚಂದ್ರಪ್ಪನವರು ಬರ್ತಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ವಿಶ್ವೇಶ್ವರ್ ಭಟ್ ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿರ್ತಕ್ಕಂಥ ಡಾಕ್ಟರ್ ಧರಣಿ ದೇವಿ ಮಾಲಗತ್ತಿ ಅವರು, IPS officer, ಅವರು ಸಹ ಭಾಗಿಯಾಗಿರ್ತಾರೆ. ಸಾಯಂಕಾಲ ಹೊತ್ತು 10ನೇ ತಾರೀಕು ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿದೆ ಅದರ ಉದ್ಘಾಟನೆಯನ್ನ ರಾಜ್ಯದ ಸಾರಿಗೆ ಸಚಿವರಾಗಿರುವಂತ ರಾಮಲಿಂಗಾರೆಡ್ಡಿ ಅವರು ಮಾಡ್ತಾರೆ. ಅದರ ಜೊತೆಗೆ ಆ ಭಾಗದ ಸ್ಥಳೀಯ ಶಾಸಕರಾಗಿರುವಂತಹ ಕುಪೇಂದ್ರ ಸತೀಶ್ ರೆಡ್ಡಿ ಅವರು, ಮಾಜಿ ರಾಜ್ಯಸಭಾ ಸದಸ್ಯರಾಗಿರ್ತಕ್ಕಂಥ ಕುಪೇಂದ್ರ ರೆಡ್ಡಿ ಅವರು, ಇನ್ನಿತರರು ಅದರಲ್ಲಿ ಭಾಗಿಯಾಗ್ತಾರೆ. 11ನೇ ತಾರೀಕು ಸಮಾರೋಪ ಸಮಾರಂಭಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳಾಗಿರುವಂತಹ ಸನ್ಮಾನ್ಯ DK Shivakumar ಅವರು, ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ರವರು, ಲೇಖಕಿಯರ ಸಂಘದ ಅಧ್ಯಕ್ಷಣೆ ಆಗಿರುವಂತಹ ಡಾಕ್ಟರ್ HL ಪುಷ್ಪಾರವರು, ಗೋಪಿನಾಥ್ ರೆಡ್ಡಿ ಮತ್ತು ನಾವುಗಳು ಅದರಲ್ಲಿ ಇರ್ತಾರೆ. ಇದರ ಜೊತೆಗೆ ಆಹಾರ ಮೇಳವನ್ನ ಉದ್ಘಾಟನೆ ಮಾಡಲಿಕ್ಕೆ ಕನ್ನಡದ ಮತ್ತು ಬೇರೆ ಬೇರೆ ಭಾಷೆಗಳಲ್ಲಿ ನಟನೆ ಮಾಡಿರುವಂತ ಮಮತಾ ರಾವತ್ ಅನ್ನುವಂಥವ್ರು ಮಾಡ್ತಾರೆ. ಹಾಗೆ ಕುಮಾರಿ ಚೈತ್ರಾ ಕೊಟ್ಟೂರವರು ಚಲನಚಿತ್ರ ನಟಿ, ಬರಹಗಾರ್ತಿ ಮತ್ತು ಒಂದು ಫಿಲಿಂ ಇತ್ತೀಚೆಗೆ ಡೈರೆಕ್ಟ್ ಮಾಡಿರ್ತಕ್ಕಂಥ ಆಕೆನೂ ಸಹ ಈ ರಂಗೋಲಿ ಕಾಂಪಿಟೇಷನ್ ಫಾರ್ ವಿಮೆನ್ ಏನಿದೆ ಅದನ್ನ ಉದ್ಘಾಟನೆ ಮಾಡತಕ್ಕಂಥದ್ದಿದೆ. ಹಾಗೆ ಜ್ಞಾನ ಗುರುರಾಜ್ ಮತ್ತು ರಚನಾ ಇವರುಗಳು ಈ ಮಕ್ಕಳ ಸಂತೆಯ ಉದ್ಘಾಟನೆ ಮಾಡ್ತಕ್ಕಂಥದ್ದಿದೆ. ಯಾಕೆ ಇವತ್ತು ಮಕ್ಕಳ ಈ ಒಂದು ಪುಸ್ತಕ ಸಂತೆ ಇದೊಂದು ರೀತಿನಲ್ಲಿ ತ್ರಿವೇಣಿ ಸಂಗಮ ಇದ್ದಾಗ ಈ ಕಾರ್ಯಕ್ರಮ ಒಂದು ರೀತಿನಲ್ಲಿ ತ್ರಿವೇಣಿ ಸಂಗಮ. ಒಂದು ಕಡೆ ಬರಹಗಾರರು, ಇನ್ನೊಂದು ಕಡೆ ಪ್ರಕಾಶಕರು, ಇನ್ನೊಂದು ಕಡೆ ಓದುಗರು. ಈ ಮೂರು ಜನರಿಗೆ ಒಂದು ರೀತಿಯಲ್ಲಿ ತ್ರಿವಿಧ ದಾಸೋಹವನ್ನ ಮಾಡುವಂತ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನ ನಾವು ರೂಪಿಸಿದ್ದೇವೆ. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, 21st ಸೆಂಚುರಿನಲ್ಲಿ ಬಹಳಷ್ಟು ಜನ ಇವತ್ತು ಓದೋದನ್ನ ಕಡಿಮೆ ಮಾಡ್ತಾ ಇದ್ದಾರೆ. ಓದು ಯಾವುದಕ್ಕೆ ಅವಶ್ಯಕತೆ ಇದೆ ಅಂದ್ರೆ ವಿದ್ಯೆಯನ್ನ ಕಲೀಲಿಕ್ಕೆ. ವಿದ್ಯಾ ದದಾತಿ ವಿನಯಂ, ವಿನಯ ದಾತಿ ಪಾತ್ರತ ಅಂತ ಹೇಳ್ತಾರೆ. ಯಾರು ವಿದ್ಯೆಯ ಮೂಲಕ ವಿದ್ವತ್ತನ್ನ ಗಳಿಸ್ಕೊಳ್ತಾರೆ ಅವರಿಗೆ ಸಹಜವಾಗಿ ವಿನಯ ಅವರಲ್ಲಿ ಬರುತ್ತೆ, ಅದರಿಂದ ಗೌರವಿಸ್ಕೊಳ್ಪಡ್ಲಿಕ್ಕೆ ಸಾಧ್ಯತೆ ಇದೆ ಅನ್ನೋದನ್ನ ನಾವು ನೋಡ್ತೇವೆ. ಆದರೆ ಅನ್ಫಾರ್ಚುನೇಟ್ಲಿ 21st ಸೆಂಚುರಿನಲ್ಲಿ ಪ್ರಪಂಚ ಸಣ್ಣದಾಗಿದ್ರು ಸಹ ಅನೇಕ ಜನರ ಹೃದಯಗಳು ವೈಚಾರಿಕತೆಯಲ್ಲಿ ಸಂಕುಚಿತ ಆಗ್ತಾ ಇದ್ದಾವೆ. ಧರ್ಮದ ಹೆಸರಿನಲ್ಲೋ, ಜಾತಿ ಹೆಸರಿನಲ್ಲೋ, ದೇವರ ಹೆಸರಿನಲ್ಲೋ, ಮತ್ತೊಂದರ ಹೆಸರಿನಲ್ಲಿ ಅನೇಕರು ತಮ್ಮದೇ ಆಗಿರ್ತಕ್ಕಂಥ ಸಂಕುಚಿತವಾದಂಥ ಭಾವನೆಗಳನ್ನ ಮನಸ್ಸಿನಲ್ಲಿ ರೂಢಿಸಿಕೊಂಡು ಮನುಕುಲಕ್ಕೆ ಎಲ್ಲರೂ ಅಂತ ಅಲ್ಲ, ಅಲ್ಲೊಬ್ಬರು ಇಲ್ಲೊಬ್ಬರು ಕಂಟಕಪ್ರಾಯ ಆಗಿರ್ತಕ್ಕಂಥ ಅದನ್ನ ಗಮನಿಸಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಜನರಲ್ಲಿ ಓದನ್ನ ಕಲಿಸೋದ್ರ ಮೂಲಕ, ಓದನ್ನ ಮಾಡುವಂಥದಕ್ಕೆ ಓದಲಿಕ್ಕೆ ಪುಸ್ತಕಗಳನ್ನ ಅವರಿಗೆ ಸುಲಭವಾಗಿ ಲಭ್ಯ ಆಗುವಂತ ರೀತಿನಲ್ಲಿ ಅದರ ಮೂಲಕ ಸಮ ಸಮಾಜವನ್ನ, ನಾಗರಿಕ ಸಮಾಜವನ್ನ ನೋಡಬೇಕು ಅನ್ನುವಂಥ ಉದ್ದೇಶದಲ್ಲಿ ಒಂದು ಕಿಂಚಿತ್ತು ಪ್ರಯತ್ನ ಇದಾಗಿದೆ ಅಂತೇಳಿ ನಾನಂತೂ ಭಾವಿಸಿದ್ದೇನೆ. ಬಹುಶಃ ಈಗೇನು ಅನೇಕರು ಮಕ್ಕಳು ರಾತ್ರಿ 1 ಗಂಟೆ 2 ಗಂಟೆ ಆನ್ಲೈನ್ ಜೂಜಿನಲ್ಲಿ ಅನೇಕರು ಕಾಲಹರಣ ಮಾಡ್ತಾರೆ. ಅನೇಕರು ಟಿವಿ ಮತ್ತು ಲ್ಯಾಪ್ಟಾಪ್ ಅಲ್ಲೇ ಕಾಲಹರಣ ಮಾಡ್ತಾ ಇರ್ತಾರೆ. ಆದರೆ ಯಾರು ಸಹ ಈಗ ಉದಾಹರಣೆಗೆ ನಮ್ಮ ದೇಶದ ಮಹಾನ್ ಗ್ರಂಥಗಳಾಗಿರುವಂತ ಒಂದು ಕಡೆ ಹೇಳ್ತಾರೆ, ಇಷ್ಟಾಭಾರ್ಯ ಸುಮಿತ್ರಂಚ ತಾಂಬೂಲಂ ಭಾರತೀ ಕಥಾ ಅಂತ ಹೇಳಿ. ಭಾರತದ ಎರಡು ಕಥೆಗಳಿದ್ದಾವಲ್ಲ, ರಾಮಾಯಣ ಮಹಾಭಾರತ. ಹಾಗೆ ಈಗಿನ ನಮ್ಮ ಸಂವಿಧಾನವನ್ನ ಇದನ್ನ ಅಧ್ಯಯನ ಮಾಡ್ತಾ ಹೋದ್ರೆ ಅನೇಕ ಹೊಸ ಹೊಸ ವಿಚಾರಗಳನ್ನ ನಾವು ಕಾಣ್ಲಿಕ್ಕೆ, ಹೇಗೆ ಹೆಂಡತಿ ಸ್ನೇಹಿತ ತಾಂಬೂಲ ಹೊಸ ಹೊಸದಾಗಿ ಕಾಣುತ್ತೋ ಹಾಗೆ ಇವು ಸಹ ಕಾಣ್ತಾವೆ ಅಂತ ಹೇಳಿ ಬರಹಗಾರರು, ಋಷಿಗಳು, ವಿಚಾರವಂತರು ಹೇಳಿರ್ತಕ್ಕಂಥದ್ದು. ಹಾಗಾಗಿ ಜನರಲ್ಲಿ ಒಂದು ಕಡೆ ಓದಿನ ಅಭಿರುಚಿಯನ್ನ ಸೃಷ್ಟಿ ಮಾಡ್ತಕ್ಕಂಥದಕ್ಕೆ ಮತ್ತು ಪ್ರಕಾಶಕರಿಗೆ ಮತ್ತು ಬರಹಗಾರರಿಗೆ ಜನ ನಿಮ್ಮ ಜೊತೆಯಲ್ಲಿದ್ದಾರೆ ಅನ್ನುವಂತ ಸಂದೇಶವನ್ನ ಕೊಡ್ತಕ್ಕಂಥ ದೃಷ್ಟಿಯಿಂದ ಈ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ದಯಮಾಡಿ ನಿಮ್ಮೆಲ್ಲರ ಸಹಕಾರ ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ ಈ ಪುಸ್ತಕ ಆಸಕ್ತರು ಯಾರಿದ್ದಾರೆ ಅವರೆಲ್ಲರೂ ಸಹ ಇದರಲ್ಲಿ ಭಾಗಿಯಾಗಬೇಕು ಅನ್ನುವಂಥ ಆಶಯವನ್ನ ಇದರಲ್ಲಿ ಯಾವುದೇ ಪಕ್ಷಾತೀತವಾಗಿ ಮಾಡ್ತಾ ಇರ್ತಕ್ಕಂಥ, ಇದರಲ್ಲಿ ಯಾವ ವರ್ಗಕ್ಕೆ ಸೇರಿದಂತವರಾಗ್ಲಿ ಅಥವಾ ಯಾವುದೇ ಪಂಥಕ್ಕೆ ಸೇರಿರ್ತಕ್ಕ ವೈಚಾರಿಕವಾಗಿ ಎಡಪಂಥನೋ ಬಲಪಂಥನೋ ಮಧ್ಯದ ಪಂಥನೋ ಅನ್ನುವಂಥದ್ದು ಬಿಟ್ಟು ಜನರಿಗೆ ಬೇಕಾಗಿರುವಂತ ಒಂದು ವೈಚಾರಿಕತೆಯನ್ನ, ವಿಚಾರವನ್ನ, ವಿದ್ವತ್ತನ್ನ ಕೊಡ್ತಕ್ಕಂಥ ದೃಷ್ಟಿಯಿಂದ ಪುಸ್ತಕಗಳನ್ನ ಎಕ್ಸಿಬಿಷನ್ ಅರೇಂಜ್ ಮಾಡಿರುವಂಥದ್ರ ಜೊತೆಗೆ ಮಾರಾಟ ಮಾಡ್ತಕ್ಕಂಥದ್ದು, ಮತ್ತೆ ಇದರಲ್ಲಿ ಇನ್ವಾಲ್ವ್ ಅನ್ನ ಮಕ್ಕಳನ್ನ, ಮಹಿಳೆಯರನ್ನ ಮತ್ತು ಪುರುಷರನ್ನ ಇನ್ವಾಲ್ವ್ ಮಾಡ್ತಕ್ಕಂಥದಕ್ಕೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರ್ಬೋದು ಮತ್ತು ಆಹಾರ ಮೇಳ ಇರ್ಬೋದು ಮತ್ತು ರಂಗೋಲಿ ಸ್ಪರ್ಧೆ ಇರ್ಬೋದು, ಮಕ್ಕಳ ಸ್ಪರ್ಧೆ, ಚಿತ್ರ ಬಿಡಿಸ್ತಕ್ಕಂಥ ಸ್ಪರ್ಧೆಗಳನ್ನು ರೂಪಿಸಿರ್ತಕ್ಕಂಥ ಅತ್ಯಂತ ವಿನೂತನವಾಗಿರ್ತಕ್ಕಂಥ ಇದೊಂದು ರೀತಿಯ ಸಂಗಮ ಆಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವು ಬರಬೇಕು. ತಮ್ಮ ಮೂಲಕ ಬಹಳಷ್ಟು ಜನ ರಾಜ್ಯದ ಜನತೆ ಈ ಕಡೆ ಬರುವಂತ ರೀತಿಯಲ್ಲಿ ತಾವು ಸಹಕಾರ ನೀಡಬೇಕು ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳಿಕ್ಕೆ ಬಯಸ್ತೇನೆ.
ಎಲ್ರಿಗೂ ನಮಸ್ಕಾರ. ಈ ಪುಸ್ತಕ ಸಂತೆ ನಾವು ಚಿಕ್ಕ ಹುಡುಗರಿಂದಲೂ ಈ ಸಂತೆಗಳು ಹೋಗಿ ದನದ ಸಂತೆನೂ ಆಯ್ತದೆ, ಈ ಎಲ್ಲಾ ಸಂತೆಗಳು ನಡೀತವೆ ಹಳ್ಳಿಗಳಲ್ಲಿ. ಅದೇ ತರ ಸಿಟಿಲೂ ಕೂಡ ನಡೀತವೆ. ಅಲ್ಲಿ ಬೋಂಡಾ ಬಜ್ಜಿ ಎಲ್ಲ ಮಾರ್ತಾರೆ, ಜಿಲೇಬಿ ಮಾರ್ತಾರೆ ಸಂತೆ. ಆದ್ರೆ ಈ ಕಳೆಗೆ ಪರಿಸೆ ಆಗುತ್ತಲ್ಲ, ಭಾರಿ ಅದ್ಭುತವಾದ ಪರಿಸೆ ಅದು. ಈ ಎಲ್ಲಾ ಪರಿಸೆಗಳು, ಎಲ್ಲಾ ಜಾತ್ರೆಗಳು, ಎಲ್ಲಾ ಸಂತೆಗಳು ಆಗುತ್ತೆ. ಆದ್ರೆ ಪುಸ್ತಕ ಜಾತ್ರೆ ಆಗ್ತಿಲ್ಲ. ಯಾಕೆ ಆಗ್ತಿಲ್ಲ? ಹಿಂದೆ ಅದು ಅವ್ರು ಹೇಳಿದ್ರು, ಅದು ಸಾಹಿತ್ಯ ಪರಿಷತ್ ಎದುರುಗಡೆನೂ ಕೂಡ ಒಂದು ಶನಿವಾರ ಭಾನುವಾರ 2 ದಿವಸ ಒಂದಷ್ಟು ದಿವಸ ಮಾಡಿದ್ರಷ್ಟೇ, ಅದು ಸಂತೆ ಅಂತ ಅನ್ನಿಸ್ಕೊಳ್ಳೋದ. ಈಗ ನಮ್ಮ ಶ್ರೀನಿವಾಸ್ ಅವ್ರ ಕೈ ಹಾಕಿರುವಂತ ಅಮೋಘವಾದ ಕಾರ್ಯಕ್ರಮ ಏನು ಅಂತಂದ್ರೆ, ಸುಮಾರು ಒಂದು 20,000 ಜನ ನೋಡುವಂಥದ್ದು, ಭಾಗವಹಿಸುವಂಥದ್ದು. ಅಲ್ಲಿ ನೂರಾರು ಪುಸ್ತಕಗಳನ್ನ, ನೂರಾರು ಲೇಖಕರನ್ನ, ನೂರಾರು ಪ್ರಕಾಶಕರನ್ನ ಒಂದೆಡೆ ಸೇರಿಸಿ ಕನ್ನಡದಲ್ಲಿ ಕಲರವವನ್ನು ಮೂಡಿಸ್ತಿರುವಂತದ್ದು ಏನಿದೆಯಲ್ಲ, ಅದು ಅದ್ಭುತವಾದ ಸಾಧನೆ ಕೂಡ. ಯಾಕೆಂದ್ರೆ ಅವರು ಅಲ್ಲಲ್ಲಿ ನಾವು ನೋಡ್ಕೊ ಬರ್ತಾ ಇದೀವಿ, ಇದು ಪುಸ್ತಕ ಮಾರಾಟ ಅಲ್ಲ, ಲೇಖಕರು ಪ್ರಕಾಶಕರನ್ನ ಕೂಡ್ಸೋ ಕೆಲಸ ಅಲ್ಲ. ಇಲ್ಲಿ ನಾವು ಮಾಡ್ತಿರೋದೇನಂದ್ರೆ ಪುಸ್ತಕ ಸಂಸ್ಕೃತಿಯನ್ನ ಹಂಚುವ ಕೆಲಸ. ಪುಸ್ತಕ ಅಂದ್ರೆ ಜ್ಞಾನ, ಆ ಜ್ಞಾನವನ್ನ ಹಂಚುವ ಕೆಲಸವನ್ನ ಮಾಡ್ತಿದ್ದಾರೆ ಅವರು. ಅವ್ರಿಗೆ ನಾವು ಎಷ್ಟು thanks ಹೇಳಿದ್ರು ಸಾಲಲ್ಲ ಅದು ಶ್ರೀನಿವಾಸ್ಗೆ. ಅದಕ್ಕೆ ಉಗ್ರಪ್ಪನವರಂತವರು ಸಪೋರ್ಟ್ ಇರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. 10, 11ನೇ ತಾರೀಕು ಬಹಳ ಜನ ಬರ್ತಾರೆ, ನೀವೆಲ್ಲ ಸಪೋರ್ಟ್ ಮಾಡಿ ಇದಕ್ಕೆಲ್ಲ. ಆಮೇಲೆ ನಮ್ಮ ಇವರು ಎಲ್ಲ ಲಯನ್ಸ್ನವರೆಲ್ಲ ಸೇರ್ಕೊಂಡು ಮಾಡ್ತಿರೋದ್ರಿಂದ ಅದ್ಭುತವಾದ ಕಾರ್ಯಕ್ರಮ ಆಗುತ್ತೆ. ನೀವ್ ಹೇಳ್ದಂಗೆ HSR layout ಒಂಥರ ಫಾರಿನ್ ಕಂಟ್ರಿ ಇದ್ದಂಗೆನೆ ಅದು. ನಾವು ಈ ಕಡೆ ದಾಟದ ಶಿವಾಜಿನಗರ ದಾಟೋಟೋಗ್ಬಿಟ್ರೆ ಆ ಕಡೆ ಎಲ್ಲ ಅದೊಂಥರ ವಿದೇಶಿ ಇದ್ದಿದ್ದಂಗೆ. ಅಲ್ಲಿ ಏನಾಗುತ್ತೆ ಅಂದ್ರೆ ಕನ್ನಡ ಭಾಷೆ ಕಡಿಮೆ ಇದೆ. ಆ ಕನ್ನಡನ ಅಲ್ಲಿ ಪಸರಿಸುವಂತ ಕೆಲಸವನ್ನ ನಾವೆಲ್ಲ ಸೇರ್ಕೊಂಡು ಮಾಡ್ಬೇಕಾಗತ್ತೆ. ದಯವಿಟ್ಟು ಈ ಕಾರ್ಯಕ್ರಮಕ್ಕೆ ನಮ್ಮ ಎಲ್ಲ ಪ್ರಕಾಶಕರು, ಲೇಖಕರು ಎಲ್ಲರೂ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ಇಡೀ ಜನಸಮುದಾಯ ಬಂದು ಅಲ್ಲಿ ಭಾಗವಹಿಸಿ ಪುಸ್ತಕವನ್ನ ನೋಡೋದು, ಕೊಂಡ್ಕೊಳ್ಳೋದು, ಮತ್ತೆ ಅಲ್ಲಿ ಏನೇನ್ ಲಭ್ಯವಾಗುತ್ತೋ ಅದನ್ನ ನೋಡೋದು, ಮತ್ತೆ ಬರ್ದೇ ಇರೋರು, ಭಾಷೆ ಬರ್ದೇ ಇರೋರು ಭಾಷೆ ಕಲಿಸುವಂತ ಕ್ರಿಯೆಯನ್ನ ಹಮ್ಮಿಕೊಳ್ಳೋದು, ಇಂಥದನ್ನ ಮಾಡಿದ್ರೆ ಪುಸ್ತಕ ಸಂಸ್ಕೃತಿಗೆ ಪೂರಕವಾದ ಕೆಲಸ ಇದಾಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಹಾಗಾಗಿ ನಾವೆಲ್ಲರೂ ಸಮಗ್ರವಾಗಿ ಇಡೀ ಕರ್ನಾಟಕದ ಲೇಖಕರು ಮತ್ತೆ ಪ್ರಕಾಶಕರು ಎಲ್ಲರೂ ಸೇರ್ಕೊಂಡು ಶ್ರೀನಿವಾಸ್ ಅವರ ಏನಿದು ಅಮೋಘವಾದ ಕೆಲಸ ಇದೆಯೋ, ಇದು ಅಭೂತಪೂರ್ವವಾದ ಕೆಲಸ, ಇದು ಯಶಸ್ವಿ ಆಗ್ಬೇಕು. ಆ ದಿಕ್ಕಿನಲ್ಲಿ ನಾವು ಕೆಲಸ ಮಾಡ್ತೀವಿ, ಅವ್ರ ಜೊತೆ ಬೆನ್ನೆಲುಬಾಗಿ ನಾವು ನಿಂತ್ಕೋತೀವಿ ಅನ್ನೋದನ್ನ ನಿಮ್ಮ ಮೂಲಕ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಕರೆದು ಇಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು. ಇದು ಈ ಸಂತೆ, ಪುಸ್ತಕ ಸಂತೆ ಯಶಸ್ವಿ ಆಗಲಿ ಅಂತ ನಾನಾದ್ರೂ ಎಲ್ಲರ ಪರವಾಗಿ ಹಾರೈಸ್ತೀನಿ.
ಎಲ್ರಿಗೂ ನಮಸ್ಕಾರ. ಈಗಾಗಲೇ ಎಲ್ಲ ಮಾನ್ಯರು ಸಂತೆ ಬಗ್ಗೆ ಹೇಳಿದ್ದಾರೆ. ನಮ್ಮ ಉದ್ದೇಶ ಏನಿದ್ದು, ಮಕ್ಕಳು ಈಗಿನ ಕಾಲದಲ್ಲಿ ಮೊಬೈಲ್ಗಳಿಗೆ ದಾಸರು ಜಾಸ್ತಿ ಆಗ್ತಾರೆ, ಮನೆಗಳಲ್ಲಿ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಜಾಸ್ತಿ ಆಗ್ತಿದೆ ಹೊರತು ಪುಸ್ತಕಗಳ ಸಂಖ್ಯೆ ಕಡಿಮೆ ಆಗ್ತಿದೆ. ಮತ್ತೆ ಆ ಮಕ್ಕಳನ್ನ ಪುಸ್ತಕದ ಕಡೆ ನೋಡ್ಕೊ ಬರುವಂಥದ್ದು. ಎಷ್ಟೋ ಜನಕ್ಕೆ ಈಗಿರೋ ಸಾಹಿತಿಗಳ ಹೆಸರು ಗೊತ್ತಿಲ್ಲ, ಎಷ್ಟೋ ಜನಕ್ಕೆ ಪದ್ಯಗಳು ಬರ್ತಿರೋ ಹೆಸರು ಗೊತ್ತಿಲ್ಲ. ಪಾಪ ತುಂಬಾ ಪಕ್ಕದಲ್ಲೇ ಓಡಾಡ್ತಾ ಇದ್ರೆ ಅವ್ರನ್ನ ರೆಕಗ್ನೈಸ್ ಮಾಡೋಕ್ಕಾಗಲ್ಲ. ಆದ್ರೆ ಯಾರೋ ಒಬ್ಬ ಸೆಲೆಬ್ರಿಟಿನೋ ಯಾರೋ ಒಬ್ರು ಏನೋ ರೀಲ್ಸ್ ನೋಡ್ಕೊಂಡಿದ್ದವ್ರು ಹಿಟ್ಟಾದ್ರೆ ಅವ್ರನ್ನ ಗುರುಸ್ತಾರೆ. ಇಂಥ ಸಂಸ್ಕೃತಿ ಮುಂದಿನ ಪೀಳಿಗೆಗೆ ಬರಬಾರ್ದು ಅಂತ ಹೇಳ್ಬಿಟ್ಟು ಈ ವೀರಲೋಕ ಸಂಸ್ಥೆಯಿಂದ ಏನು ಪುಸ್ತಕ ಸಂತೆ ಮಾಡ್ತಾರೆ. ನಾವು ಒಟ್ಟಾರೆ ಇಲ್ಲಿ ವಿದ್ಯಾರ್ಥಿಗಳನ್ನ ಒಂದು 4,000 ರಿಂದ 5,000 ವಿದ್ಯಾರ್ಥಿಗಳು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾರೆ. ಆ ವಿದ್ಯಾರ್ಥಿಗಳಲ್ಲಿ ಏನ್ ಕಲಿಸ್ತೀವಿ ಅಂದ್ರೆ ಅವರ ಪಠ್ಯೇತರ ಚಟುವಟಿಕೆಗಳಲ್ಲಿ ಲಭ್ಯ ಇರುವಂತಾನೆ ಆ ಆಟ ಆಟೋಪಗಳು, ಅದರಲ್ಲಿ ಗೆದ್ದಂತವ್ರಿಗೆ ಇಲ್ಲಿರುವಂತ ಗಣ್ಯರಿಂದ ಪ್ರಶಸ್ತಿ ಕೊಡೋದು, ಅವ್ರನ್ನ ಮುಂದಿನ ಬಾರಿಗೆ ತಯಾರು ಮಾಡುವಂಥದ್ದು ಕೂಡ ಆಗ್ತದೆ. ಈ ಎಲ್ಲಾ ಕಾರ್ಯಕ್ರಮಗಳಿಗೆ ಬೆನ್ನೆಲುಬಾಗುವಂತ ಶ್ರೀಯುತ ವಿ.ಎಸ್. ಉಗ್ರಪ್ಪ ಸರ್ ಅವ್ರಿಗೆ, ಶ್ರೀನಿವಾಸ್ ಸರ್ ಅವ್ರಿಗೆ, ಪನ್ನಟಿ ಸರ್ ಅವ್ರಿಗೆ ಎಲ್ಲರೂ ಕೂಡ ಧನ್ಯವಾದ ಹೇಳಿ ಮಾತು ಮುಗಿಸ್ತೇನೆ. ಧನ್ಯವಾದ.
ಎಲ್ಲರಿಗೂ ನಮಸ್ಕಾರಗಳು. ಇದೇ ಮೊದಲ ಬಾರಿಗೆ HSR ಬಡಾವಣೆಯಲ್ಲಿ ನಾವು ಪುಸ್ತಕ ಸಂತೆ ಮಾಡಬೇಕೆಂದು ಒಂದು ಆಲೋಚನೆ ಬಂದದ್ದು ನಮ್ಮಿಂದ. ಅದನ್ನು ಉಗ್ರಪ್ಪ ಸಾಹೇಬರಿಗೆ ಗಮನಕ್ಕೆ ತಂದಿವಿ. ಅವರು ಇದು ಒಳ್ಳೆ ಕಾರ್ಯಕ್ರಮದ, ಇಲ್ಲಿ ಕನ್ನಡೇತರ ಜಾಸ್ತಿ ಇದ್ದಾರೆ, ಅದಕ್ಕಿಂತ ಒಂದು ಕಾರ್ಯಕ್ರಮ ಮಾಡಬೇಕೆಂದು ಅಂತ ಅವರು ನಮಗೂ ಉತ್ಸಾಹ ಕೊಟ್ಟರು. ಆ ನಿಟ್ಟಿನಲ್ಲಿ ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಾಡಬೇಕನ್ನೋ ಒಂದು ಮುಂದಾಲೋಚನೆ ಇಟ್ಕೊಂಡು ಶ್ರೀನಿವಾಸ್ ಅವರಿಗೆ ವಿನಂತಿ ಮಾಡ್ಕೊಂಡೆ. ಅವರು ಇಡೀ ರಾಜ್ಯದಾದ್ಯಂತ ಹೆಚ್ಚು ಪ್ರಚಾರ ಕೂಡ ಮಾಡಿದ್ದಾರೆ, ಈಗಲೂ ಮಾಡ್ತಿದ್ದಾರೆ. ಆಮೇಲೆ ಇದು ಇಲ್ಲಿ 100ಕ್ಕೂ ಹೆಚ್ಚು ಸಾಹಿತಿಗಳು ಬರ್ತಾ ಇದ್ದಾರೆ, ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಒಂದು 20,000ಕ್ಕೂ ಹೆಚ್ಚು ಜನರು ಬರುವ ನಿರೀಕ್ಷೆ ಇಟ್ಕೊಂಡಿದ್ದೀವಿ. ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಾನು ತಮ್ಮಲ್ಲಿ ವಿನಂತಿ ಮಾಡುವುದೇನೆಂದರೆ, ಇದಕ್ಕೆ ಬೆಂಗಳೂರು ನಗರದಲ್ಲಿ ಹೆಚ್ಚು ಪ್ರಚಾರ ನೀವು ನೀಡಿದರೆ ಈ ಪುಸ್ತಕ ಸಂತೆ ಇನ್ನೂ ಯಶಸ್ವಿಯಾಗುವುದರಲ್ಲಿ ಸಂಶಯ ಇಲ್ಲ. ಆ ದೃಷ್ಟಿಯಿಂದ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 2 ದಿವಸ ಕಾರ್ಯಕ್ರಮ ಇರ್ತದೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ, ಆಮೇಲೆ ಆಹಾರ ಮೇಳ ಇರ್ತದೆ, ರಂಗೋಲಿ ಸ್ಪರ್ಧೆ ಇರ್ತದೆ. ಹೀಗೆ ಎಲ್ಲ ರೀತಿಯ ಜನ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದೇವೆ. ಇದಕ್ಕೆ ಎಲ್ಲರೂ ಸಹಕಾರ ಮಾಡಿ ಹೆಚ್ಚು ಪ್ರಚಾರ ಕೊಡಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.